ಆಗ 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 ಇದೇ ನಿಂಗೆ? ಹಾಂ, ಅಲ್ಲ ಮರ್ತು ಬಿಟ್ರೆ ನನ್ನ ನಾಳೆಯ ನಾನೇ? ಅಯ್ಯೋ ದೇವ್ರೆ, ನೀವ್ಯಾರ ಸ್ವಾಮಿಗಳು ಅಂದ್ಕೊಂಡು ಆ ಹಣ್ಣು ಕಾಯಿ ತಗೊಂಡು 5 ರೂಪಾಯಿ ಅಪರಂಜಿ ಅಗರಬತ್ತಿ ಹಚ್ಕೊಂಡು ಅಡ್ಬೀಳಕ್ಕೆ ಬಂದಿರಲ್ಲ, ಇಷ್ಟು ಬೇಗ ಮರ್ತು ಬಿಟ್ರೆ ನಮ್ಮನ್ನ? ಹಾಂ, ಆಯ್ತು ಆಯ್ತು ಬಿಡ್ರಿ. ಸದ್ ಈಗಾರ ಕಂಡು ಹಿಡ್ಕೊಂಡ್ರಲ್ಲ. ಎಲ್ಲರ ಹಂಗೆ ಬುಳ್ಳನ ಕೂಡ ಅಚ್ಚರಿ ಬ್ಯಾಳೆ ಹಾಕಿ ನೀವು ಆಮೇಲೆ ಎಲ್ಲರ ಇದ ಅಂತ ಗೊತ್ತಾಗಿ ಮತ್ತೆ ಏನಾಗಬೇಕಿತ್ತು ಆಮೇಲೆ ನನ್ನ ಗತಿ. ಸದ್ಯ ಬಿಡ್ರಿ, ಈಗಾರ ಕಂಡು ಹಿಡಿದ್ರಲ್ಲ. ಏನೋ ಇವತ್ತೊಂದು ಎರಡು ಚಂದ ನೀರು ಹಾಕ್ಕೊಂಡು ಒಂಚೂರು ನಾವು ಹಳ್ಳಿ ಮನೆಗೆ ಹೆಂಗಿರ್ತೀವಿ ಹಂಗೆ ತೋರ್ಸೋಣ ಅಂತ ಬಂದೆ. ನೀವು ನೋಡ್ರಿ ಇನಾಡಿ ಕನ್ಫ್ಯೂಸ್ ಆಗಿರಲ್ಲ ಅಂತ. ಇವತ್ತು majjige saru ಮಾಡೋದು ಹೆಂಗೆ ಅಂತೇಳಿ ತೋರಿಸ್ಕೊಡ್ತೀನಿ ಬರ್ರಿ. ಭಾರಿ ಚೆನ್ನಾಗಿರುತ್ತೆ, ಸೂಪರಾಗಿರೋದು. ಮಾಡ್ತೀನಪ್ಪ ಅಂತಂದರೆ ಸ್ವಲ್ಪ ಕಡಲೆಕಾಳು ಹುರ್ಕೋತೀನಿ. ಮಜ್ಜಿಗೆ ಸಾರಿಗೆ ಕಡಲೆಕಾಳನ್ನು ಹುರಿದು ಹಾಕ್ಬೇಕು. ಅದಕ್ಕೆ ಕಡಲೆಕಾಳನ್ನು ಹುರ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುರ್ಕೊಳ್ರಿ. ನಾನಿಲ್ಲಿ ಮಾಡ್ತಿರೋದು ಒಂದು 3 ಜನಕ್ಕೆ ಆಗೋಷ್ಟು ಸಾರು, ಒಂದು ಸೆರೆಯಷ್ಟು ಹುರ್ಕೋತೀನಿ ಸಾಕು. ಇಷ್ಟೇ, ಇಷ್ಟು ಹುರಿದ್ರೆ ಸಾಕು. ನಾನು ನಿಮಗೆ ನಿನ್ನೆ ಒಂದು ಸಾರು ಮಾಡಿದ್ದೆ ನೋಡಿ, ತಂಬುಳೆ ಅಂತೇಳಿ, ಅದಕ್ಕೆ ಹುರ್ಕೊಂಡಿದ್ನಲ್ಲ, ಹಂಗೆ ಹುರ್ಕೊಂಡ್ರೆ ಸಾಕು. ತೀರಾ ಏನು ಕರ್ರಗಂಗೇನು ಸೀಸ್ಕೊಂಡು ಹುರಿಯೋದು ಬೇಡ, ಮಾಮೂಲಿ ಹುರಿದ್ರೆ ಸಾಕು. ಸ್ವಲ್ಪ ಸಿಮ್ಮಲ್ಲೇ ಇದು ಮಾಡ್ಕೊಂಡು. ಆಮೇಲೆ ಏನು ಅಂದ್ಕೊಳಕ್ಕೆ ಹೋಗ್ಬಿಡ್ರಿ. ಆಮೇಲೆ ನೆನ್ನಿಟ್ಟತ್ನಾಗಲೇ ಕಡಲೆಕಾಳು ಹುರ್ಕೊಂಡು ತಂಬುಳಿ ಮಾಡಿಟ್ಟು ಓಡೋಗಿತ್ತು, ಇವತ್ತು ಮತ್ತೆ ಕಡಲೆಕಾಳು ಹುರ್ಕೊಂಡು majjige saru ಮಾಡೋಕೆ ಓಡಿ ಬಂದೈತಿ ಅಂತೇಳಿ. ಚೆನ್ನಾಗಿರ್ತವೆ ಒಂಥರ ಬೇಸಿಗೆ ಸಾರುಗಳು ಚೆನ್ನಾಗಿರ್ತವೆ, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹುಷಾರಿಲ್ದಾಗ ಈ ಥರ ಸಾರು ಮಾಡಿ ಕುಡಿತಾ ಇದ್ವಿ ನಾವು ಸಣ್ಣರಿದ್ದಾಗ. ಮನೇಲಿ ಮಾಡ್ತಿದ್ವಿ, ನಾಲಿಗೆ ಕೆಟ್ಟಾಗ, ಜ್ವರ ಬಂದು ಬಾಯಿ ಕೆಟ್ಟಿದ್ದಾಗ ಅಂತ ಇದ್ರಾಗೆ ನಾವು majjige saaru ಕುಡಿತಿದ್ವಿ. ಭಾರಿ ಚೆನ್ನಾಗಿರ್ತಿತ್ತು, ಭಾಳ ಗಾಢ ಅದು ಗುಣ ಆಗ್ತಿತ್ತು. ಹಾಗೆ ನಾನಿಲ್ಲಿ ಇವತ್ತು ಮುದ್ದೆ ಮಾಡ್ಕೊತಿಲ್ಲ, ಮುದ್ದೆ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೆ ಸೊಸೈಟಿಯಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ, ಭಾರಿ ಚೆನ್ನಾಗಿರುತ್ತೆ. ಹಂಗೆ ಕೆಲವರು ಇನ್ನೊಬ್ಬರು ಕೇಳಿದರು, ಈಗ ವಯಸ್ಸಾದರೆ ನುರಿಯೆಲ್ಲ ಇನ್ನಡಿ ಗಟ್ಟಿ ಕಡಲೆಕಾಳು ಏನು ಮಾಡೋದು, ಬೇಯಿಸಿ ಹಾಕ್ಬೋದಾ ಅಂತೇಳಿ ಅಂತ. ಬೇಯಿಸಿ ಹಾಕಿದರೆ ರುಚಿ ಬರಲ್ಲ, ತಂಬುಳಿಗೆ ಹಾಕ್ಬೋದು, ಮಜ್ಜಿಗೆ ಸಾರಿಗೆ ಹಾಕ್ಬೋದು, ಬೇಯಿಸಿ ಹಾಕ್ಬಾರ್ದು, ಹಿಂಗೆ ಹುರಿದೇ ಹಾಕ್ಬೇಕು. ತೀರಾ ಅವ್ರಿಗೆ ನುರಿಯಲ್ಲ ಅಂತಂದರೆ ಅವರು ತಿಳಿನಾಗೆ ಊಟ ಮಾಡ್ತಾರೆ ಹೇಳ್ರಿ ಒಂಚೂರು ಅಲ್ಲ. ನೋಡಿ, ಒಂಚೂರು ಹಿಂಗೆ ಸಿಪ್ಪೆ ಬಾಯಿ ಬಿಟ್ಕೊಳೋ ತನಕ ಉರಿ, ಇಷ್ಟು ಬಾಯಿ ಬಿಟ್ಕೊಂಡ್ರೆ ಸಾಕು. ಇಷ್ಟು ಹುರಿದ್ಬಿಟ್ಟು ಸ್ಟವ್ ಆಫ್ ಮಾಡಿ ಇದಕ್ಕೆ ನೀರು ಒಯ್ದು ಇಡಬೇಕಾಗತ್ತೆ. ಇವಾಗ ಸ್ವಲ್ಪ ನೀರು ಒಯ್ದು ಬಿಡಿ, ಅವು ಹಂಗೆ ಅದರಲ್ಲಿ ನೀರೆಲ್ಲ ಸ್ವಲ್ಪ ನಿಧಾನಕ್ಕೆ ಮೆತ್ತಗಾಗ್ತವೆ. ಆಮೇಲೆ ಸಾರಾಗೋ ಸ್ವಲ್ಪ ಹೊತ್ತು ಕುದೀತವೆ, ಚೆನ್ನಾಗಾಗುತ್ತೆ ಅವಾಗ. ಸಾರಿಗೆ ಏನೇನು ಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇದನ್ನು ರುಬ್ಕೋಬೇಕಾಗತ್ತೆ. 1 ಚಮಚದಷ್ಟು ಜೀರಿಗೆ ತಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು, ಹಂಗೆ 2 ಚಮಚದಷ್ಟು ಅಕ್ಕಿನ ನೆನೆ ಹಾಕಿದ್ದೀನಿ. ಒಂದು ಗಂಟೆ ಆದರೂ ಅಕ್ಕಿ ನೆನೆಯಬೇಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ, ಒಂದು 8ರಿಂದ 10 ಹೆಸಳು ಬೆಳ್ಳುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು. ನೋಡ್ಕೊಬಿಡ್ರಿ ಎಲ್ಲನೂ, ಮತ್ತು ಮರಿಬೇಡ್ರಿ ನೀವು. ಇಷ್ಟನ್ನು ನಾವು ರುಬ್ಕೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪೇನು ರುಬ್ಕೊಳೋದು ಬೇಡ, ಲಾಸ್ಟಿಗೆ ಅದನ್ನ ಹೆಚ್ಚಿ ಸಾರು ಕುದಿಬೇಕಾದ್ರೆ ಹಾಕಬೇಕಾಗತ್ತೆ. ಈ ರುಬ್ಕೊಳೋದ್ರಲ್ಲಿ ಈ 4 ಐಟಮ್ ಜೀರಿಗೆ, ಬೆಳ್ಳುಳ್ಳಿ, ಕಾಳುಮೆಣಸು, ಅಕ್ಕಿ, ಹಸಿಮೆಣ್ಸಿಕಾಯಿ ಇಷ್ಟು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ.
ಆಮೇಲಿಂದ ದೊಡ್ಡ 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 ಕೆಚ್ಚಿರ್ತಕ್ಕಂಥ ಈರುಳ್ಳಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ, ದೊಡ್ಡ ದೊಡ್ಡ ಕೆಚ್ಕೊಳ್ರಿ. ಒಂಚೂರು ಕರಿಬೇವು ಒಗ್ಗರಣೆಗೆ ಹಾಕೋದಕ್ಕಿದು ಮಜ್ಜಿಗೆ ಸಾರಿಗೆ ಒಗ್ಗರಣೆಗೆ ಬೇಕಾಗತ್ತಿದು. ನಾನು ಫಸ್ಟ್ಗೆ ಏನು ಮಾಡ್ಕೊತನಪ್ಪ ಅಂತಂದರೆ, ಇವು ಕಾಳು ಮೆಣಸು ಮತ್ತು ಜೀರಿಗೆ ಬ್ಲೇಡಿಗೆ ಸಿಗಲ್ಲ, ಹಂಗೆ ಅಷ್ಟು ಒಂದೇ ಸತಿ ಹಾಕೊಂಡ್ರೆ. ಅದಕ್ಕೆ ಏನು ಮಾಡ್ತನಪ್ಪ ಅಂದರೆ, ನಾನು ಇವೆರಡನ್ನೂ ಒಂದೇ ಸತಿ ಹಾಕ್ಕೊಂಡು ಫಸ್ಟ್ಗೆ ಇದನ್ನು ಪುಡಿ ಮಾಡ್ಕೊತೀನಿ. ಯಾಕಂದರೆ ಅವುಗಳ ಜೊತೆಗೆ ಹಾಕಿದ್ರೆ ಬ್ಲೇಡಿಗೆ ಸರಿಯಾಗಿ ಸಿಗಲ್ಲಲ್ಲ, ಅವು ನುಣ್ಣಗಾಗಲ್ಲ ಅಂತ. ನೋಡಿರಿ, ಅದ್ರ ಜೀರಿಗೆ ಪುಡಿ ಇದ್ದರೆ ಇನ್ನೂ ಒಳ್ಳೇದು ನಿಮಗೆ. ಇಷ್ಟಾದರೆ ಸಾಕು. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಅಕ್ಕಿ ನೆನೆಸಿದ್ನಲ್ಲ ಒಂದೆರಡು ಚಮಚದಷ್ಟು, ಇದನ್ನು ಇದಕ್ಕೆ ಹಾಕತ್ತೀನಿ ಇವಾಗ. ನೋಡಿರಿ, ಈ ಚಮಚದಾಗ 2 ಚಮಚ ತಗೊಂಡಿದ್ದು ನಾನು ಅಕ್ಕಿನ. ಯಾವ ಅಕ್ಕಿನಾದರೂ ತೊಗೋಬೋದು ನೀವು, ಸಣ್ಣ ಅಕ್ಕಿ ಆದರೂ ತೊಗೊಳ್ರಿ, ಇಲ್ಲ ಸೊಸೈಟಿ ಅಕ್ಕಿ ಆದರೂ ತೊಗೊಳ್ರಿ. ನಾನು ಸೊಸೈಟಿ ಅಕ್ಕಿ ಇದ್ವಲ್ಲ ಅವನ್ನೇ ನೆನೆ ಒಯ್ದಿದ್ದೆ. ನೀರು ಬೇಕಾಗುತ್ತೆ, ಹಂಗಾಗಿ ಸ್ವಲ್ಪ ನೀರು ಹೋದರೂ ಏನು ತೊಂದರೆ ಇಲ್ಲ, ಹಾಕೊಳ್ರಿ. ಇವು ಅಕ್ಕಿ ಹಾಕ್ಕೊಂಡೆ. ಈಗ ಬೆಳ್ಳುಳ್ಳಿ ಹಾಕತ್ತಾ ಇದ್ದೀನಿ ನೋಡಿರಿ, ಬೆಳ್ಳುಳ್ಳಿ ಹಾಕತ್ತಾ ಇದ್ದೀನಿ. ಆಮೇಲೆ ಹಸಿಮೆಣ್ಸಿಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣು ರುಬ್ಕೋಬೇಕಾಗತ್ತೆ ಇದನ್ನ. ಸ್ವಲ್ಪ ನೀರು ಹಾಕೊಳ್ರಿ, ಜಾಸ್ತಿ ಹಾಕಿರೋ ನುಣ್ಣಗಾಗಲ್ಲ ಅದು. ನುಣ್ಣಗಂದ್ರೆ ನುಣ್ಣಗಿರ್ಬೇಕು, ಇದು ಭಾಳ ನುಣ್ಣಗಿರ್ಬೇಕು, ತರಿ ತರಿಯಾಗಿರಬಾರ್ದು. ತರಿ ತರಿಯಾಗಿತ್ತು ಅಂತಂದರೆ ಸಾರು ಒಂಥರ ಒಡಡ್ಕಾದಂಗೆ ಆಗುತ್ತೆ. ಹಂಗಾಗಿ ನುಣ್ಣಗೆ ಅಂದರೆ ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಹತ್ತತ್ರ ಇದೆಲ್ಲ ಅಳತೆ ಬಂದುಬಿಟ್ಟು 1 ಲೀಟ್ರ್ ಮಜ್ಜಿಗೆ, 1 ಲೀಟ್ರ್ ಮಜ್ಜಿಗೆಗೆ ಸರಿಯಾಗುತ್ತೆ ನೋಡಿರಿ. ಆಯಿತಾ, ಜಾಸ್ತಿ ಮಜ್ಜಿಗೆ ಮಾಡ್ಕೊಳ್ರಿ, ತೀರಾ ಉಳಿದ್ರೆ ಹಂಗೆ ಕುಡಿಯೋಕ್ಕೂ ಬರ್ತಾವಲ್ಲ. 1 ಲೀಟ್ರ್ ಮಜ್ಜಿಗೆ, 1 ಲೀಟ್ರ್ ಮೊಸರಲ್ಲ, 1 ಲೀಟ್ರ್ ಮಜ್ಜಿಗೆ ನೆನ್ಪಿಟ್ಕೊಳ್ಳಿ. ಸದ್ಯಕ್ಕೆ ನಮ್ಮ ಮನೆಗೆ ಕಡ್ಗೋಲಿಲ್ಲ, ಅದಕ್ಕೇ ವಿಸ್ಕ್ ಅಂತೀವಲ್ಲ, ಇದರಲ್ಲೇ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಇದ್ರಾಗೂ ಚೆನ್ನಾಗಿ ಬರ್ತವೆ. ನಾವು ಅದಿಲ್ಲ ಇದಿಲ್ಲ ಅಂತೇಳಿ ಗೋಳಾಡೋ ಗುಂಪಲ್ಲ, ಇದ್ದಿದ್ರಾಗೆ ಮಾಡಿ ಎಳೆದು ನಡಿ ಅಂತೀವಿ. ಹಂಗಾಗಿ ಹಿಂಗೆ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಮಜ್ಜಿಗೆ ತೀರಾ ತೆಳ್ಳಗಿರಬಾರ್ದು, ತೀರಾ ಮಂದವಾಗಿ ಇರಬಾರ್ದು, ಒಂದು ಅದಕ್ಕಿರಬೇಕು. ತೋರಿಸ್ತೀನಿ ನಿಮ್ಗೆ ಒಯ್ಬೇಕಾರೆ. ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡೆ. ಇಷ್ಟನ್ನು ಮಜ್ಜಿಗೆ ಹಾಕಲ್ಲ ನಾನು, ನಿಮ್ಗೆ ಎಷ್ಟು ಕಪ್ ಹಾಕ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ. ನಿಮ್ಗೆ ಆ ಒಂದು ಅಳತೆ ಗೊತ್ತಾಗುತ್ತೆ. ಸ್ವಲ್ಪ ಮಜ್ಜಿಗೆ ಬೇಸಿಗೆಲ್ಲ ಎಲ್ಲರೂ ಮಜ್ಜಿಗೆ ಕುಡೀರಿ, ಮಜ್ಜಿಗೆ ಭಾರಿ ಒಳ್ಳೆಯದು ಬೇಸಿಗೆಗೆ. ಮಜ್ಜಿಗೆ ಒಡಡಕ್ಕೆ ನಂಗೆ ಕಡ್ಕೋಬಾರ್ದು, ಚೆನ್ನಾಗಿ ಕಡಿಬೇಕು. ನಾನು ಸ್ವಲ್ಪ ಮಜ್ಜಿಗೆ ಎತ್ತಿಡ್ಕೋತೀನಿ.
ಈಗ ಇದೇ ಇಷ್ಟು ಮಜ್ಜಿಗೆಗೆ ನೀವು ಇದೇನು ರುಬ್ಬಿಟ್ಕೊಂಡಿದ್ದೀನಿ ಖಾರನ, ಇದನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹಾಕ್ಕೊಳ್ರಿ ಹಿಂಗೆ. ಸ್ವಲ್ಪ ತೀರಾ ಗಟ್ಟಿಗಾಯ್ತು ಅಂದರೆ ನೀವು ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು. ಅಯ್ಯೋ ಚೆಲ್ತು. ಒಟ್ಟು ಇದನ್ನ ಇದಕ್ಕೆ ಹಾಕೋಬೇಕು ಅಷ್ಟೆ. ಆಮೇಲೆ ಹಿಂಗೇನೆ ಇದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ರಿ. ಉಪ್ಪು ಆಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಹಾಕ್ಕೋಬೋದು. ನೋಡಿ, ಈ ಒಂದು ಅದಕ್ಕಿದ್ರೆ ಆಯಿತು. ನಿಮ್ಗೆ ತೀರಾ ಗಟ್ಟಿ ಅನಿಸಿದ್ರೆ ಆಮೇಲೆ ಬೇಕಾದ್ರೆ ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋಬೋದು. ಇವಾಗ ಇದಕ್ಕೆ ಒಗ್ಗರಣೆ ಹಾಕಿ ಕುದಿಸೋದನ್ನು ತೋರಿಸ್ತೀನಿ ಬರ್ರಿ. ಒಗ್ಗರಣೆ ಹಾಕೋಣ. ಒಂದು ಪಾತ್ರೆ ಇಡ್ರಿ, ಸ್ವಲ್ಪ ಎಣ್ಣೆ ಹಾಕ್ರಿ, ಆಮೇಲೆ ಸ್ವಲ್ಪ ಸಾಸಿವೆ, ಚಿಟಪಟ ಅಂತಿದ್ದಂಕಲೆ ಒಂದು 4 ಕಾಳು ಜೀರಿಗೆ ಹಾಕಿ, ಒಗ್ಗರಣೆಗೆ ನೆಚ್ಚಿಟ್ಕೊಂಡಿದ್ವಿ ಈರುಳ್ಳಿ, ಕರಿಬೇವು ಇದನ್ನು ಕೂಡ ಹಾಕಿ. ಹಾಕ್ತಿದ್ದಂಕಲನೆ ಕಡಲೆಕಾಳುಗೆ ನೀರು ಒಯ್ದಿಟ್ಟಿದ್ದೀವಿ ನೋಡಿ, ಇವನ್ನ ಇದಕ್ಕೆ ಹಾಕೋಬಿಡಿ. ಇವಾಗ ನೋಡಿ, ಇದಕ್ಕೆ ಹಾಕೋಬೇಕು. ಇದು ಹಾಕ್ಕೊಂಡ್ಮೇಲೆ ಮಜ್ಜಿಗೆ ಏನು ಇವಾಗ ಖಾರ ಇದು ಎರಡನ್ನೂ ಇದು ಮಾಡ್ಕೊಂಡಿದ್ದೀವಲ್ಲ, ಇದನ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬೇಕು. ನಿಮ್ಗೆ ಅಳತೆ ಗೊತ್ತಾಗಲಿ ಅಂತೇಳಿ ನಾನು ಕಪ್ಪಲ್ಲಿ ಎಷ್ಟು ಕಪ್ ಮಜ್ಜಿಗೆ ಹಾಕಿದ್ದೀನಿ ಅಂತೇಳಿ ತೋರಿಸ್ತೀನಿ ನಿಮಗೆ. ಹಾಗೆ ನೋಡ್ಕೊಳ್ರಿ, ಒಂದು ಕಪ್ ಎಷ್ಟು ಕಪ್ ಹಾಕಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಕಪ್ಪಲ್ಲಿ ಅಳತೆ ಮಾಡಿ ಹಾಕ್ತಾಯಿದ್ದೀನಿ, ನಿಮಗೊಂದು ಅಳತೆ ಗೊತ್ತಾಗಲಿ ಅಂತೇಳಿ. ಒಟ್ಟಲ್ಲಿ ಈ ಕಪ್ಪಲ್ಲಿ 4.5 ಕಪ್ಪು ಮಜ್ಜಿಗೆ, 4.5 ಕಪ್ ಮಜ್ಜಿಗೆ ಆಗಿದೆ. ಮಜ್ಜಿಗೆನ ಇದಕ್ಕೆ ಹಾಕಿದ್ದೀನಿ, ಸಾಕು. ನಿಮ್ಮ 4.5 ಕಪ್ ಮಜ್ಜಿಗೆಗೆ ನಾನು ಏನು ತೋರಿಸಿದ್ದೀನಿ ಇಷ್ಟು ಸರಿ ಹಾಕ್ಕವೆ. 5 ಕಪ್ ಇದ್ದರೂ ಏನು ತೊಂದರೆ ಇಲ್ಲ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇದನ್ನು ನೀವು ಬೇಕಾದ್ರೆ ಕಪ್ಪಿಗೆ ಹಾಕ್ಕೊಂಡು ನಾನು ಯಾವ ಕಪ್ಪಲ್ಲಿ ಈಗ ತೋರಿಸಿದ್ನಲ್ಲ ಮಜ್ಜಿಗೆ ಹಾಕಿದ್ದು, ಅದೇ ಕಪ್ಪಲ್ಲಿ ಒಂದು ಕಪ್ ಹಂಗೆ ಕುಡಿಬೋದು ನೀವು. ಹಂಗೆ ಕುಡಿದ್ರೂ ಕೂಡ ಆರೋಗ್ಯಕ್ಕಂತೂ ಭಾರಿ ಒಳ್ಳೆಯದು. ನೋಡಿ, ಕೆಲವರು ಹೇಳ್ತಾರೆ ಚಿಲವರ್ ಪಾತ್ರೆಗಳಿಗೆ ಅಡುಗೆ ಮಾಡಬಾರ್ದು, ಡೇಂಜರು ಹಾಗೆ ಹೀಗೆ ಅಂತ ಅಂತಾರೆ. ಹಂಗೇನಿಲ್ಲ, ಅದನ್ನು ಸರಿಯಾದ ವಿಧಾನದಾಗ ಮಾಡಿದರೆ ಏನೂ ತೊಂದರೆ ಇಲ್ಲ. ಏನಪ್ಪ ಅಂದರೆ ಇದರಲ್ಲಿ ಅಡುಗೆ ಮಾಡಿ ಆಮೇಲೆ ಸ್ಟೀಲ್ ಪಾತ್ರೆಗಳಿಗೆ ಹಾಕ್ಕೋಬೇಕು, ಆವಾಗ ಏನೂ ಆಗೋದಿಲ್ಲ. ಇದು ಅಡುಗೆ ಮಾಡಿ ಇದರಲ್ಲೇ ಬಿಡಬಾರ್ದು ಅಷ್ಟೇ. ಅವನ ಆಮೇಲೆ ಇದರ ನೀರಿನಂಶ ಇರಂಗೆ ತೊಳೆದ್ಬಿಟ್ಟು ಹಿಂಗೆ ಇಡಬಾರ್ದು, ದಬಾಕ್ಬೇಕು, ಆವಾಗ ಅದು ಏನೂ ಆಗೋದಿಲ್ಲ. ಸರಿಯಾದ ವಿಧಾನದಲ್ಲಿ ಬಳಸೋದ್ರಿಂದ ಏನೂ ಹಾನಿ ಆಗಲ್ಲ, ತಪ್ಪಾಗಿ ಬಳಸಬಾರ್ದು ಅಷ್ಟೇ.
ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಬಿಡಿ, ಹೆಚ್ಚಿಟ್ಕೊಂಡಿರ್ತೀರಲ್ಲ. ಮಜ್ಜಿಗೆ ಮಾತ್ರ ಅದನ್ನೇ ತುಂಬ ತೆಳ್ಳಗಿರಬಾರ್ದು, ತುಂಬ ಮಂದವಾಗೂ ಇರಬಾರ್ದು, ಆ ಥರ ನೋಡ್ಕೊಳ್ರಿ. ತುಂಬ ಮಂದ ಆಯ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ತೆಳು ಆಯ್ತು ಅಂದರೆ ಇನ್ನೂ ಸ್ವಲ್ಪ ಮಿಕ್ಸಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಗಟ್ಟಿ ಮೊಸರು ಹಾಕಿ ಮತ್ತೆ ಕುದಿಸ್ಕೊಳ್ಳಿ, ಸರಿ ಹೋಗುತ್ತೆ ಅಷ್ಟೇ. ನೋಡಿರಿ, ಈ ಒಂದು ಇದಕ್ಕೆ ಇರಬೇಕು. ಇದು ಕುದೀತು ನೋಡ್ರಿ ಇವಾಗ. ಇದು ಒಡೆಯಲ್ಲ, ನಿಮ್ಗೆ ಅನ್ಸುತ್ತೆ majjige saru ಒಡೆಯಲ್ವಾ ಇದು ಈ ಥರ ಕುದಿಸಿದ್ರೆ ಅಂತೇಳಿ ಅಂತ. ಒಡೆಯಲ್ಲ ಪಡೆಯಲ್ಲ, ಏನೂ ಆಗಲ್ಲ. ಮಜ್ಜಿಗೆ ಒಂದು ಚೆನ್ನಾಗಿ ಕಡ್ಕೋಬೇಕು ನಿಮ್ಗೆ. ಯಾಕೆ ಅದಕ್ಕೆ ಹಗಲೆಲ್ಲ ಒತ್ತಿ ಹೇಳ್ತಿರೋದು, ಮಜ್ಜಿಗೆ ಒಡ್ಕೊಡ್ಕಂಗೆ ಕಡ್ಕೋಬಾರ್ದು, ಚೆನ್ನಾಗಿ ಕಡಿಬೇಕು. ಆವಾಗ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಸಾರು. ನೋಡಿರಿ ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಕಲೇ ಒಂಚೂರು ಉರಿ ಕಡಿಮೆ ಮಾಡಿ ಮೀಡಿಯಮ್ ಉರಿನಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರಿ ಅಂತಂದರೆ majjige saru ರೆಡಿ ಆಗುತ್ತೆ. 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದಿಯುತ್ತೆ ಹಿಂಗೆ ಒಂದೇ ಇದಕ್ಕೆ. ಕೆಲವರು ಬೈದರು, ಇರಾಗ ಅಂಗಳ ಚೊಂಬೆಲ್ಲ ಎಲ್ಲದ್ರಾಗೂ ತರಕಾರಿ ಹೆಚ್ಚಿ ಎಲ್ಲ ನಾಯಿ ನೆಲ ಕೆರ್ದಂಗೆ ಗೀಚ ಪಚ ಮಾಡಿ ಇಟ್ಕೊಂಡಿದೆಯಲ್ಲ ಅಂತೇಳಿ. ಅದಕ್ಕೆ ನಾಳೆ ಕೊಡೋಗಿ ಒಂದು ಸ್ಟೀಲಿನ ತಗೊಬರ್ತೀನಿ. ಈ ಮಜ್ಜಿಗೆ ಸಾರಿನ ಜೊತೆಗೆ ಒಂದು ಶೇಂಗಾ ಬೀಜ ಹುರ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಸೈಡಿಗೆ. ಸೊಸೈಟಿ ಅಕ್ಕಿ ಅನ್ನದ ಜೊತೆಗಂತೂ majjige saru ಹಂಗಿಂಗಿರಲ್ಲ ಹೋಗ್ರಿ, ಭಾರಿ ಚೆನ್ನಾಗಿರುತ್ತೆ. ಮುದ್ದೆಗೂ ಚೆನ್ನಾಗಿರುತ್ತೆ. ನನಗೆ ಮುದ್ದೆ ಮಾಡ್ಕೊಳ್ಳೋಕ್ಕೆ ಇವತ್ತು ಟೈಮ್ ಇಲ್ಲ, ಹಂಗಾಗಿ ಅನ್ನನೇ ಮಾಡ್ಕೊತಾ ಇದ್ದೀನಿ. ಅದು ಸೊಸೈಟಿ ಅಕ್ಕಿ ಅನ್ನ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಹೇಳಿದ್ನಲ್ವ, majjige saru ಗಟ್ಟಿಗೆ ಬೇಕು ಅಂತಂದರೆ ಮಂದಕ್ಕೆ ಮಾಡ್ಕೊಳ್ರಿ, ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ. ತೀರಾ ಗಟ್ಟಿಗಿದ್ರೆ ಚೆನ್ನಾಗಾಗೋದಿಲ್ಲ. ಜಾಸ್ತಿ majjige saru ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ತಿಂದರೆ ಭಾರಿ ಚೆನ್ನಾಗಿರುತ್ತೆ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.